ಎಲ್ಲರಿಗೂ ನಮಸ್ಕಾರ. ಕಾಸರಗೋಡಿನ ಮಧೂರು ಸಿದ್ಧಿವಿನಾಯಕ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆಯ ಪತ್ರಿಕಾಗೋಷ್ಠಿಗೆ ನಮ್ಮ ಸಮಿತಿಯ ವತಿಯಿಂದ ನಾವು ಬಂದಿದ್ದೇವೆ. ಪತ್ರಿಕಾಗೋಷ್ಠಿಯಲ್ಲಿ ಮಧು ಮಧುಸೂದನ ಆಯರ್ mangalore, ಉಪಾಧ್ಯಕ್ಷರು ಬ್ರಹ್ಮಕಲಶೋತ್ಸವ ಸಮಿತಿ ಅವರನ್ನು ಪರಿಚಯ ಮಾಡ್ತಾ ಇದ್ದೇನೆ, ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಕಾರ್ತಿಕ್ ಶೆಟ್ಟಿ ಮಜಿಬೈಲ್ ಕಾರ್ಯದರ್ಶಿ ನಮ್ಮೊಂದಿಗಿದ್ದಾರೆ, ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಸುಕುಮಾರ ಕುದುರೆಪಾಡಿ ಉಪಾಧ್ಯಕ್ಷರು ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿ ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ವಿಜಯರೈ ಮಲ್ಲಂಗೈ ಉಪಾಧ್ಯಕ್ಷರು ಬ್ರಹ್ಮಕಲಶೋತ್ಸವ ಸಮಿತಿ ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಚಂದ್ರಕಾಂತ್ ಕಾರ್ಯದರ್ಶಿ ಬ್ರಹ್ಮಕಲಶೋತ್ಸವ ಸಮಿತಿ ಅವರಿಗೆ ಆತ್ಮೀಯವಾದ ಜೊತೆ ಕಾರ್ಯದರ್ಶಿ ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನನ್ನ ಹೆಸರು ರಾಜೇಶ್ ಮಾಸ್ಟರ್ ಅಗಲ್ಪಾಡಿ, ಕಾರ್ಯಕ್ರಮ ಹಾಗೂ ಇದು ಸಾಂಸ್ಕೃತಿಕ ಸಮಿತಿಯ ಸಹ ಸಂಚಾಲಕನಾಗಿ ಇದ್ದೇನೆ. ಬಂದಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ಪತ್ರಿಕಾಗೋಷ್ಠಿಯನ್ನು ಮುಂದುವರಿಸಲಿಕ್ಕೆ ನಮ್ಮ ಉಪಾಧ್ಯಕ್ಷರು ಮಧುಸೂದನ ಆಯರ್ ಇವರನ್ನು ಆತ್ಮೀಯವಾಗಿ ಕೇಳಿಕೊಳ್ತಾ ಇದ್ದೇನೆ.
ಪತ್ರಿಕಾ ಮಾಧ್ಯಮದ ಸಹೋದರ ಸಹೋದರಿಯರಿಗೆ ನಮಸ್ತೆ. ಕುಂಬಳೆ ಸೀಮೆಯ ಉತ್ತರ kerala ದ ಪ್ರಸಿದ್ಧ ದೇವಾಲಯಗಳಲ್ಲಿ ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರ ನಮಗೆಲ್ಲ ತಿಳಿದಂತೆ ಇದೀಗ ಹದಿನಾಲ್ಕು ವರ್ಷಗಳ ನಿರಂತರ ಶ್ರಮದಾನದಿಂದ, ಊರ ಪರವೂರ ಭಕ್ತರ ಸಹಕಾರದಿಂದ, ಸ್ವಯಂ ಸೇವಕರ ಅವಿರತ ಶ್ರಮದಿಂದ ಇದೀಗ ನಾವು ಬ್ರಹ್ಮಕಲಶೋತ್ಸವದ ಸಡಗರದಲ್ಲಿದ್ದೇವೆ. ಮಲಬಾರ್ ದೇವಸ್ವಂ ಬೋರ್ಡ್ ಅವರು ರೂಪೀಕರಿಸಿದಂಥ ನವೀಕರಣ ಸಮಿತಿ ಈ ಜೀರ್ಣೋದ್ಧಾರ ಕಾರ್ಯವನ್ನು ತನ್ನ ಹೆಗಲೇರಿಸಿಕೊಂಡಿತ್ತು. ಬಹಳ ಆರ್ಥಿಕವಾಗಿ ಸುಮಾರು ಇಪ್ಪತ್ತ ನಾಲ್ಕು ಕೋಟಿ ಇದುವರೆಗೆ ಖರ್ಚು ವೆಚ್ಚವಾದರೂ ಕೂಡ ಅದು ಆ ಕ್ಷೇತ್ರದಲ್ಲಿ ನಡೆಯುವಂಥ ಮರದ ಕಸೂತಿ ಕೆಲಸವಾಗಲಿ ಎಲ್ಲ ಕೆಲಸಗಳನ್ನು ನಾವು ವೀಕ್ಷಿಸಿದರೆ ಇದೊಂದು ನಮ್ಮ ಇತಿಹಾಸದಲ್ಲಿ ಒಂದು ಅದ್ಭುತವಾದ ದೇವಾಲಯವಾಗಿ ಈಗ ಮೂಡಿಬಂದಿದೆ. ಇದೇ ತಿಂಗಳು ಮಾರ್ಚ್ ಇಪ್ಪತ್ತೇಳರಿಂದ ಏಪ್ರಿಲ್ ಏಳರ ತನಕ ಶ್ರೀ ಕ್ಷೇತ್ರದಲ್ಲಿ ಅಷ್ಟಬಂಧ ಬ್ರಹ್ಮಕಲಶ ಮತ್ತು ಮೂಡಪ್ಪ ಸೇವೆ ಇತ್ಯಾದಿ ಕಾರ್ಯಕ್ರಮಗಳು ಬಹಳ ಅದ್ಧೂರಿಯಾಗಿ ನಡೆಯಲಿದೆ. ಕಾರ್ಯಕ್ರಮದ ಯಶಸ್ಸಿಗಾಗಿ ವಿವಿಧ ಪಂಚಾಯತುಗಳಲ್ಲಿ ವಿವಿಧ ಸಮಿತಿಗಳನ್ನು ರೂಪೀಕರಿಸಿ ಆಮಂತ್ರಣ ಪತ್ರಿಕೆ ವಿತರಣೆ, ಹೊರೆಕಾಣಿಕೆ ಸಂಗ್ರಹ ಹಾಗೆ ಹತ್ತು ಹಲವು ಕೆಲಸಗಳು ಸುಮಾರು ಎರಡು ತಿಂಗಳುಗಳಿಂದ ನಡೀತಾ ಇದೆ.
ಯತಿಶ್ರೇಷ್ಠರಾದ ಎಡನೀರು ಎಡನೀರು ಮಾಣಿಲ, ಒಡಿಯೂರು, ಕೊಂಡೆವೂರು, ರಾಮಚಂದ್ರಾಪುರ, ಆನೆಗುಂದಿ ಹಾಗೂ ಉಡುಪಿ ಅಷ್ಟಮಠದ ಸ್ವಾಮೀಜಿಯವರು ತಮ್ಮ ಬೆಂಬಲ ಹಾಗೂ ಆಶೀರ್ವಾದವನ್ನು ನೀಡಿರ್ತಾರೆ. ಬಹಳ ವಿಶೇಷ ಅಂತ ಹೇಳಿದರೆ ಅಲ್ಲಿ ಶಿವನ ಸಾನ್ನಿಧ್ಯ ಇದ್ದರೂ ಕೂಡ ಅಲ್ಲಿ ಮದ ಶ್ರೀ ಸಿದ್ಧಿ ವಿನಾಯಕ ದೇವರಿಗೆ ಒಂದು ವಿಶೇಷ ಸ್ಥಾನವಿದೆ. ಗೋಡೆಯಿಂದ ಮೂಡಿಬಂದ ಸಿದ್ಧಿವಿನಾಯಕನ ವಿಗ್ರಹವೇ ಬಹಳ ಅದ್ಭುತವಾಗಿದೆ. ಅದು ಅಲ್ಲಿಯ ಆಕರ್ಷಣಾ ಬಿಂದುವಾಗಿದೆ. ಭಿತ್ತಿಗೆ ಅಂಟಿರುವಂಥ ಮನ್ಮಯಿ ವಿಗ್ರಹವು ಈಗಲೂ ಬೆಳೆಯುತ್ತಾ ಇದೆ ಅಂತ ಅಲ್ಲಿನ ಭಕ್ತರ ನಂಬಿಕೆ. ಪಕ್ಕದಲ್ಲಿ ಹರಿಯುವಂಥ ಮಧುವಾಹಿನಿ ನದಿಯು ಉಕ್ಕಿ ಹರಿದರೂ ಕೂಡ ಆ ಮಣ್ಣಿನ ವಿಗ್ರಹದ ಶ್ರೀ ಸಿದ್ಧಿವಿನಾಯಕನ ಪಾದವನ್ನು ಇದುವರೆಗೆ ಸ್ಪರ್ಶ ಮಾಡಲಿಲ್ಲ. ನಾವೆಲ್ಲರೂ ಪ್ರಾರ್ಥನೆ ಮಾಡುವುದು, ಈಗಿನ ವಿಪರೀತ ಸೆಕೆ ಬಿಸಿಲು ಕಾಣ್ತಾ ಇರುವಾಗ ಅದೇ ರೀತಿಯ ಮಳೆಯೂ ಕೂಡ ಮುಂದಿನ ದಿನಗಳಲ್ಲಿ ಬರುವಂಥ ಸಾಧ್ಯತೆ ಇದೆ. ನಾವೆಲ್ಲರೂ ಈ ನಡೆಯುವಂಥ ಅಷ್ಟಬಂಧ ಬ್ರಹ್ಮಕಲಶದಲ್ಲಿ ಈ ಎಲ್ಲ ವಿಚಾರಗಳನ್ನು ಗಣಪನಲ್ಲಿ ಸಾಷ್ಟಾಂಗ ನಮಸ್ಕಾರ ನಮಸ್ಕರಿಸ್ತಾ ನಾವು ದೇಶದ ಸುಭಿಕ್ಷೆಗೆ ಬೇಕಾಗಿ ಬೇಡಿಕೊಳ್ತಾ ಇದ್ದೇವೆ. ಮೂಡಪ್ಪ ಸೇವೆ ಅಂತ ಹೇಳಿದರೆ ಅದೊಂದು ವಿಶೇಷ ಸೇವೆ. ಸುಮಾರು ಇದು ಇದು ಐದನೇ ಸಲದ ಮೂಡಬಿದ್ರೆ ಅಂತ ಇದು ಮೂಡಪ್ಪ ಸೇವೆ ಅಂತ ಹೇಳ್ಬೋದು. ಮೊದಲು ಈ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಡೆದಿತ್ತು. ಮೊದಲು ಸಾವಿರದ ಏಳ್ನೂರ ತೊಂಬತ್ತೈದು, ಸಾವಿರದ ಏಳ್ನೂರ ತೊಂಬತ್ತ ಏಳು, ಸಾವಿರದ ಒಂಬೈನೂರ ಅರವತ್ತೆರಡು ಮತ್ತು ಇದೀಗ ಕಳೆದ ಸಲ ನಡೆದದ್ದು ಸಾವಿರದ ಒಂಬೈನೂರ ತೊಂಬತ್ತೆರಡು ಅಂತ ಹೇಳಿದರೆ ಮೂವತ್ತ್ಮೂರು ವರ್ಷಗಳ ಹಿಂದೆ. ಅದರಲ್ಲೂ ಕೂಡ ಒಂದು ವಿಶೇಷವಾದ ಐತಿಹ್ಯ ಇದೆ. ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಟಿಪ್ಪು ಸುಲ್ತಾನ್ ಕುಂಬಳ ಸೀಮೆಗೆ ದಂಡೆತ್ತಿ ಬಂದಾಗ ಮಧುರು ದೇಗುಲಕ್ಕೂ ದಾಳಿ ಮಾಡದ ಮಾಡಿದ ಉಲ್ಲೇಖ ಅಲ್ಲಿದೆ. ಇದರ ಕುರುಹು ಚಂದ್ರಶ ಚಂದ್ರಶಾಲೆಯ ಮಹಡಿಯಲ್ಲಿ ಕಟ್ಟಾರಿಯಲ್ಲಿ ಕಡಿದ ಒಂದು ಚಿಹ್ನೆ ಈಗಲೂ ಕಾಣ ಕಾಣಿಸ್ಬೋದು. ನಾವು ಕ್ಷೇತ್ರಕ್ಕೆ ಹೋದಾಗೆಲ್ಲ ಅದನ್ನು ನಾವು ಗಮನಿಸ್ತಾ ಇದ್ದೇವೆ. ಸ್ಕಂದ ಪುರಾಣ ಮತ್ತು ಬ್ರಹ್ಮಾಂಡ ಪುರಾಣಗಳಲ್ಲಿ ಮಧುವಾಹಿನಿ ತಟದಲ್ಲಿರುವಂಥ ಈ ದೇವಸ್ಥಾನದ ಉಲ್ಲೇಖ ಈಗಲೂ ಇದೆ. ವಿಘ್ನ ಕರ್ತೃ ಕೂಡ ವಿದ್ರ ವಿಘ್ನಕರ್ತ ಮತ್ತು ವಿಘ್ನ ವಿನಾಶಕರು ಕೂಡ ಗಣಪತಿ ಆಗಿರ್ತಾನೆ. ಆದರೆ ನಮ್ಮ ಕ್ಷೇತ್ರದಲ್ಲಿ ನಡೆಯುವಂಥ ಬ್ರಹ್ಮಕಲಶೋತ್ಸವವನ್ನು ಬ್ರಹ್ಮಶ್ರೀ ಡಾಕ್ಟರ್ ಶಿವಪ್ರಸಾದ ತಂತ್ರಿ ಹಾಗೂ ಬ್ರಹ್ಮಶ್ರೀ ವಿಷ್ಣು ಅಸ್ರ ಅವರ ಜಂಟಿ ಕಾರ್ಮಿಕತ್ವದಲ್ಲಿ ವೈದಿಕ ಕಾರ್ಯಕ್ರಮಗಳು ನಡೆಯಲಿದೆ.
ಮಧೂರು ಎಂಬ ಹೆಸರು ಹೇಗೆ ಬಂತು ಅಂತೇಳಿ ಅದರ ಮೂಲವನ್ನು ಬಹಳಷ್ಟು ಜನ ಹುಡುಕುತ್ತಾ ಇದ್ದಾರೆ. ಆದರೆ ನಮಗೆಲ್ಲ ತಿಳಿದಂತೆ ಹತ್ತಿರದ ಉಳಿಯ ತಡ್ಕದಲ್ಲಿ ಮದರು ಎಂಬ ಹೆಸರಿನ ಒಂದು ಮಹಿಳೆಗೆ ಒಂದು ಸಾವಿರ ವರ್ಷಗಳ ಹಿಂದೆ ಕಾಡಿನಲ್ಲಿ ಸೊಪ್ಪು ಕಡಿಯುವಾಗ, ಗೆಡ್ಡೆಗೆಣಸನ್ನು ಹುಡುಕುತ್ತಾ ಆಹಾರಕ್ಕೆ ಬೇಕಾಗಿ ಅನ್ವೇಷಣೆ ನಡೀತಾ ಇರುವಾಗ ನೆಲದಲ್ಲಿ ಯಾವುದೋ ಒಂದು ಸೊಪ್ಪಿಗೆ ಕಡಿಯುವಂಥ ಸಂದರ್ಭದಲ್ಲಿ ಆ ಕತ್ತಿಗೆ ನೆತ್ತರು ಬಂತಂತೆ. ಹಾಗೆ ಗಾಬರಿಗೊಂಡಂಥ ಆ ಸ್ತ್ರೀ ಕೂಡಲೇ ರಾಜರನ್ನು ಸಮೀಪಿಸ್ತಾರೆ. ರಾಜರು ನೀಲೇಶ್ವರದ ರಾಜರ ಹತ್ರ ಸಂಪರ್ಕಿಸಿ ತಂತ್ರಿಗಳು ಬಂದು ನೋಡಿದಾಗ ಅದು ಒಂದು ಶಿವಲಿಂಗದ ಒಂದು ಆಕಾರದ ಒಂದು ಕಲ್ಲನ್ನು ಅವರು ಕಂಡು ಮುಂದೆ ಅದಕ್ಕೆ ವೈದಿಕ ಕ್ರಿಯೆಗಳನ್ನೆಲ್ಲ ಮಾಡಿಕೊಂಡು ಅದನ್ನು ಮಧೂರಿನಲ್ಲಿ ಸ್ಥಾಪಿಸಿದ್ದಾರೆ ಎಂಬ ವಿಚಾರವನ್ನು ಕೂಡ ನಮಗೆ ತಿಳಿದಿದೆ. ಅದಕ್ಕೆ ಅದರ ಪೂರಕವಾಗಿ ಅಲ್ಲಿ ಉಳಿಯತಡ್ಕದಲ್ಲಿ ಒಂದು ವಿಶಾಲ ಮೈದಾನದಲ್ಲಿ ಮಧುರು ತಾಯಿಗೆ ಬೇಕಾಗಿರುವಂಥ ಒಂದು ಮೂಲಸ್ಥಾನವನ್ನು ಅಲ್ಲಿ ರಚನೆ ನಡೀತಾ ಇದೆ. ಅದಕ್ಕೆ ಮೊಗೇರ ಸಮಾಜದವರು ಅದರ ನೇತೃತ್ವವನ್ನು ವಹಿಸ್ತಾ ಇದ್ದಾರೆ. ಈಗ ಸುಮಾರು ದಿನಕ್ಕೆ ಪ್ರತಿದಿನ ಒಂದೂವರೆ ಲಕ್ಷಕ್ಕಿಂತ ಮಿಕ್ಕಿ ಭಕ್ತ ಜನರ ಮಹಾಸಾಗರವೇ ಮಧೂರಿಗೆ ಹರಿದು ಬರಲಿಕ್ಕಿದೆ. ಹಾಗೆ ಪಾರ್ಕಿಂಗಿಗೆ ಒಂದು ವ್ಯವಸ್ಥೆ ಮಾಡಿದ್ದೇವೆ. ಪರಕಿಲ ಮತ್ತು ಸುತ್ತಮುತ್ತಲ ಗದ್ದೆಗಳಲ್ಲಿ ಪಾರ್ಕಿಂಗಿನ ವ್ಯವಸ್ಥೆ ಮಾಡಿದ ಮಾಡಿದ್ದೇವೆ. ಆದರೂ ಕೂಡ ಆ ಪಾರ್ಕಿಂಗಿಂದ ದೇವಸ್ಥಾನಕ್ಕೆ ನಡೆದು ಬರಲಿಕ್ಕಿರುವಂಥ ವ್ಯವಸ್ಥೆಗಳನ್ನು ವೃದ್ಧರಿಗೆ ಆಗಲಿ ಅಶಕ್ತರಿಗೆ ಆಗಲಿ ನಾವು ಅಲ್ಲಿಂದ ಅಂಥ ವಾಹನಗಳನ್ನು ಒಂದು ಯೋ ಕಳಿಸುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಲಾಗುವುದು. ಹಾಗೆ ಸಾಂಸ್ಕೃತಿಕ ವಿಚಾರಗಳನ್ನು ಇವರು ನಮ್ಮ ಸಾಂಸ್ಕೃತಿಕ ಇದರ ಅಧ್ಯಕ್ಷರಾದ ರಾಜೇಶ್ ಮಾಸ್ಟರ್ ಅವರು ಹೇಳ್ತಾ ಇದ್ದಾರೆ. ಅದೇ ಭೋಜನ ವ್ಯವಸ್ಥೆ ಕೂಡ ಏಕಕಾಲದಲ್ಲಿ ಒಂದು ಐದು ಸಾವಿರಕ್ಕೂ ಮಿಕ್ಕಿ ಭಕ್ತರಿಗೆ ಕುಳಿತು ಎಲೆಯಲ್ಲಿ ಊಟ ಮಾಡುವಂಥ ವ್ಯವಸ್ಥೆ ಇದೆ. ಅದರ ಐದು ಪಟ್ಟು ಪಾಲು ಭಕ್ತರಿಗೆ ಬಫೆ ವ್ಯವಸ್ಥೆಯಲ್ಲಿ ಕೂಡ ಆಹಾರವನ್ನು ಸೇವಿಸುವಂಥ ವ್ಯವಸ್ಥೆಗಳು ನಡೆಯಲಿದೆ. ಅದೇ ಥರ ಧಾರ್ಮಿಕ ಸಭೆ ಎಲ್ಲ ದಿನಗಳಲ್ಲೂ ಬೆಳಗ್ಗೆ ಹತ್ತು ಗಂಟೆಗೆ ಮತ್ತು ಸಂಜೆ ನಾಲ್ಕು ಗಂಟೆಗೆ ಧಾರ್ಮಿಕ ಸಭೆ ನಡೆಯಲಿದೆ. ಧಾರ್ಮಿಕ ಮುಖಂಡರು, ಸಮಾಜ ಸೇವಕರು, ರಾಜ್ಯ ಮತ್ತು ಕೇಂದ್ರ ಮಂತ್ರಿಗಳು ಇದರಲ್ಲಿ ಭಾಗವಹಿಸಲಿದ್ದಾರೆ. ಭಕ್ತರನ್ನು ಸ್ವಾಗತಿಸಲು ಸ್ವಯಂ ಸೇವಕರು ಈಗಾಗಲೇ ಅಣಿಯಾಗಿದ್ದಾರೆ. ಈಗ ನಿಮಗೆಲ್ಲ ತಿಳಿದಂತೆ ಈ ಹದಿನಾಲ್ಕು ವರ್ಷಗಳ ಕಾಲ ನಿರಂತರವಾದ ಸೇವೆ ಮಾಡಿದಂಥ ಕರಸೇವಕರು, ಸ್ವಯಂ ಸೇವಕರು ಅವರಿಗೆ ಈ ಬ್ರಹ್ಮಕಲಶದ ಆ ಸಂಭ್ರಮದಲ್ಲಿ ತೊಡಗಿಸಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದರೆ, ಯಾಕೆ ಹೇಳಿದರೆ ಅವರು ಇಂಥ ಊರ ಪರವೂರಿಂದ ಬರುವಂಥ ಎಲ್ಲ ಭಕ್ತ ಜನರನ್ನು ಬಹಳ ಆದರ ಪೂರ್ವವಾಗಿ ಪ್ರೀತಿಯಿಂದ ಸ್ವಾಗತಿಸುವ ಸಿದ್ಧತೆಯಲ್ಲಿದ್ದ ಕಾರಣ ಅವರು ಆಗಿಂದಲೂ ಈ ಸಂಭ್ರಮದ ಸಮಯದಲ್ಲೂ ಕೂಡ ಅವರು ಕೂಡ ಸೇವೆಯಲ್ಲಿ ತಲ್ಲೀನರಾಗಿದ್ದಾರೆ.
ಅದೇ ರೀತಿ ಮಂಗಳೂರಿನಿಂದ ನಾವು ಹೊರೆ ಕಾಣಿಕೆಯನ್ನು ಅದನ್ನು ವ್ಯವಸ್ಥೆ ಮಾಡಿದ್ದೇವೆ. ಶರವು ಕ್ಷೇತ್ರದಿಂದ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಎಂಟೂವರೆ ಗಂಟೆಗೆ ಹೊರೆ ಕಾಣಿಕೆ ಇಲ್ಲಿಂದ ಹೊರಡಲಿದೆ. ಹಾಗಿರುವಾಗ ದೇವಸ್ಥಾನದಲ್ಲಿ ನಡೆಯುವಂಥ ವಿವಿಧ ಸೇವೆಗಳ ಕಲಶ, ಅನ್ನದಾನ ಮುಂತಾದ ಸೇವೆಗಳಿಗೆ ರಶೀದಿಯನ್ನು ಕೂಡ ಶರಾವು ದೇವಸ್ಥಾನದಲ್ಲಿ ಹೋಗಿ ನಾವು ಪಡೆದುಕೊಳ್ಬಹುದು. ಹಾಗೆ ಈ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳ ಎಲ್ಲ ದೇವಸ್ಥಾನಗಳಿಂದ ಸಂಘ ಹೊರೆಕಾಣಿಕೆಯ ಸಂಗ್ರಹ ಅಲ್ಲಿ ನಡೆಯಲಿದೆ. ಇದೊಂದು ಅದ್ಭುತವಾದ ಹೊರೆಕಾಣಿಕೆ ಆಗಲಿದೆ ಎಂಬ ವಿಚಾರವನ್ನು ನಾವೆಲ್ಲರೂ ಕೇಳಿ ತಿಳಿದಿದ್ದೇವೆ. ಹಾಗಿರುವಾಗ ಒಂದು ಮುಷ್ಟಿ ಅಕ್ಕಿ ಆದರೂ ಕೂಡ ಅವನವನ ಇದು ಸಾಮರ್ಥ್ಯಕ್ಕೆ ಸರಿಯಾಗಿ ಅಲ್ಲಿ ಶರಾವು ಕ್ಷೇತ್ರಕ್ಕೆ ತಲುಪಿಸಬೇಕು. ಒಂದು ತೆಂಗಿನಕಾಯಿ ಆದರೂ ಕೂಡ ನಮ್ಮ ಈ ಒಂದು ಒಂದು ಅಪೂರ್ವ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಹಕರಿಸುವ ಉದ್ದೇಶದಲ್ಲಿ ನಾವೆಲ್ಲರೂ ಅಲ್ಲಿ ಶರಾವು ಕ್ಷೇತ್ರದಲ್ಲಿ ಬಂದು ನಮ್ಮ ಏನು ಕಾಣಿಕೆ ನಮಗೆ ಕೊಡಲಿಕ್ಕೆ ಸಾಧ್ಯ ಇದೆ ಅದನ್ನು ಕೊಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಲಾಗಿದೆ. ಅದಕ್ಕೆಲ್ಲ ಎಲ್ಲ ಮಂಗಳೂರಿನಿಂದ ಕೆಲವರಿಗೆ ಅಷ್ಟು ದೂರ ಬರಲಿಕ್ಕೆ ಸಾಧ್ಯವಿಲ್ಲದಂಥ ಪರಿಸ್ಥಿತಿ ಇದ್ದವರಿಗೆ ಆ ಕಾಣಿಕೆಯನ್ನು ಶರಾವು ದೇವಸ್ಥಾನದಲ್ಲಿ ನಾವು ಸಲ್ಲಿಸ್ಬೋದು. ಹಾಗಿರುವಾಗ ಇಂಥ ಒಂದು ಒಂದು ಬಹಳ ಅಪರೂಪವಾದಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ತನು ಮನ ಧನ ಸಹಾಯದಿಂದ ನಮ್ಮನ್ನು ಪ್ರೋತ್ಸಾಹಿಸಿ ಶ್ರೀ ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತ ಕೇಳ್ತೇನೆ. ಅದೇ ರೀತಿಯಲ್ಲಿ ನಾನು ಯಾವುದಾದ್ರೂ ಬಿಟ್ಟು ಹೋದ ವಿಚಾರವನ್ನು ನಮ್ಮ ಉಪಾಧ್ಯಕ್ಷರು ಅದು ತಿಳಿಸ್ತಾರೆ ಅಂತ ಹೇಳ್ತಾರೆ.
ಎಲ್ಲ ಮಾಧ್ಯಮ ಮಿತ್ರರು ಕೂಡ ವಂದನೆಗಳು. ಇಪ್ಪತ್ತ ಏಳನೇ ತಾರೀಕಿನಿಂದವೇ ಬ್ರಹ್ಮಕಲಶದ ಕಾರ್ಯಕ್ರಮ ಶುರುವಾಗಲಿಕ್ಕಿದೆ. ಆದರೆ ಇಪ್ಪತ್ತೇಳನೇ ತಾರೀಕು ಆದರೆ ಯಾವ ದೇವಸ್ಥಾನ ಕೂಡ ಒಂದು ಚಂದ ಕಾಣಬೇಕಾದ್ರೆ ಅಲ್ಲೊಂದು ಸ್ವಾಗತ ಗೋಪುರ ಅಂತೇಳಿ ಬೇಕು. ಆದ ಕಾರಣ ಒಂದು ದಿವಸ ಮುಂಚೆ ಅಂದರೆ ಇಪ್ಪತ್ತಾರನೇ ತಾರೀಕಿಗೆ ಬ್ರಹ್ಮಕಲಶದ ಎಲ್ಲ ವ್ಯವಸ್ಥೆಗಳು ನಾಳಿಂದ ಶುರುವಾಗಲಿಕ್ಕಿದೆ. ಆ ದೇವಸ್ಥಾನದ ಮಹಾದ್ವಾರ, ರಾಜಗೋಪುರ, ರಾಜಾಂಗಣ ಅದು ಕೂಡ ನಾಳೆ ಲೋಕಾರ್ಪಣೆಗೊಳ್ಳಿಕ್ಕಿದೆ. ನಮ್ಮೆಲ್ಲರ ಆತ್ಮೀಯರಾಗಿರತಕ್ಕಂತಹ ಕೊಡಗೈದಾನಿ ಶ್ರೀ ಸದಾಶಿವ ಶೆಟ್ಟಿ ಕನ್ಯಾನ ಇವರ ಸಂಪೂರ್ಣ ಸ್ವಂತ ವೆಚ್ಚದಲ್ಲಿ ನಿರ್ಮಾಣಗೊಂಡಂತಹ ಈ ಮಧೂರು ಮದನಂತೇಶ್ವರ ದೇವಸ್ಥಾನದ ಮಹಾದ್ವಾರ, ರಾಜಗೋಪುರ ಹಾಗೂ ರಾಜಾಂಗಣದ ಲೋಕಾರ್ಪಣೆ ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿ ಎಡನೀರು ಮಠ, ಅದೇ ರೀತಿ ಪರಮಪೂಜ್ಯ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿ ಒಡಿಯೂರು, ಅದೇ ರೀತಿ ಯೋಗಿ ಕೌಸ್ತುಭ ಮೋಹನದಾಸ ಪರಮಹಂಸ ಸ್ವಾಮೀಜಿ ಮಾಣಿಲ, ಅದೇ ರೀತಿ ಪರಮಪೂಜ್ಯ ಶ್ರೀ ಶ್ರೀ ಯೋಗಾನಂದ ಸರಸ್ವತಿ ಸರಸ್ವತಿ ಸ್ವಾಮೀಜಿ ಕೊಂಡೇವೂರು ಮಠ ಇವರ ದಿವ್ಯ ಉಪಸ್ಥಿತಿಯಲ್ಲಿ ಕೊಡಗೈದಾನಿ ಸದಾಶಿವ ಶೆಟ್ಟಿಯವರ ನೇತೃತ್ವದಲ್ಲಿ ಮತ್ತೊಬ್ಬರು ಕೊಡಗೈದಾನಿಯಾಗಿರ್ತಕ್ಕಂತಹ ಕೆ ಕೆ ಶೆಟ್ಟಿ ಉದ್ಯಮಿ ಅಹಮದ್ ನಗರ ಇವರ ಅಧ್ಯಕ್ಷತೆ ಅಧ್ಯಕ್ಷತೆಯಲ್ಲಿ ಬಹುಭಾಷಾ ನಟರಾಗಿರ್ತಕ್ಕಂತಹ ಸುಮನ್ ತಲ್ವಾರ್ ರವರು ನಾಳೆ ಈ ಮಹದ್ವಾರವನ್ನು ಲೋಕಾರ್ಪಣೆ ಮಾಡಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಶ್ರೀ ಮಹಾಬಲೇಶ್ವರ ಭಟ್ ಎಡಕಾನ, ಅದೇ ರೀತಿ ಐಕಳ್ ಹರೀಶ್ ಶೆಟ್ಟಿ, ಕೊಡುಗೈ ದಾನಿ ಮತ್ತೊಬ್ಬರಾಗಿರ್ತಕ್ಕಂಥ ನಾಡೋಜ G doctor G Shankar, Shadhir Shashidhar Shetty Baroda, Raghuram Shetty Kanyana, B K Madhur, Shri Satish Patla ಇವರೆಲ್ಲ ಈ ಕಾರ್ಯಕ್ರಮದಲ್ಲಿ ಇರಲಿಕ್ಕಿದ್ದಾರೆ. ಕೇವಲ ಈ ಕಾರ್ಯಕ್ರಮ ಮಧೂರಿಗೆ ಮಾತ್ರ ಸೀಮಿತ ಅಲ್ಲ. ಮಧೂರು ಅಂತ ಹೇಳಿದ್ರೆ ಇಡೀ ದಕ್ಷಿಣ ಭಾರತಕ್ಕೆ ಒಂದು ಹೆಸರು ವಾಸಿಯಾಗಿರ್ತಕ್ಕಂತಹ ದೇವಸ್ಥಾನ. ಇದರ ಈ ಬ್ರಹ್ಮಕಲಶ ಇಪ್ಪತ್ತಾರನೇ ತಾರೀಕಿನಿಂದ ಏಳು ತಾರೀಕಿನವರೆಗೆ ನಡೆಯಲಿಕ್ಕಿದೆ. ಕೇವಲ ಮಧೂರು ಭಾಗದ ಕಾಸರಗೋಡು ಜಿಲ್ಲೆಯವರು ಮಾತ್ರ ಅಲ್ಲದೆ ಇಡೀ ದಕ್ಷಿಣ ಭಾರತಕ್ಕಂಥ ಇಲ್ಲಿ ಉಡುಪಿ ಜಿಲ್ಲೆ ಆಗಿರ್ಬೋದು, ಅದೇ ರೀತಿ mangalore ಆಗಿರ್ಬೋದು, ಮಡಿಕೇರಿ ಆಗಿರ್ಬೋದು, ಎಲ್ಲ ಜಿಲ್ಲೆಯವರ ಒಂದು ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಹದಿಮೂರು ದಿವಸದ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತ ಜನಗಳನ್ನು ಕೂಡ ನಾವು ಕರೀಲಿಕ್ಕಿದ್ದೇವೆ. ಅದೇ ರೀತಿ ನಾಳಿನ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮ ಗೀತಾ ಸಾಹಿತ್ಯ, ವಿಠಲ್ ನಾಯಕರವರ ಗೀತಾ ಸಾಹಿತ್ಯ ಇದೆ. ಅದೇ ರೀತಿ ರಸ ಮಂಜರಿದೆ, ಜೋಡು ಜೀಟಿಗೆ ಅಂತ ಹೇಳ್ತಕ್ಕಂತಹ ನಾಟಕ ಕಾರ್ಯಕ್ರಮವನ್ನು ನಡೀಲಿಕ್ಕಿದೆ. ನಾಳಿನ ಎಲ್ಲಾ ಕಾರ್ಯಕ್ರಮದ ವೆಚ್ಚವನ್ನು ಕೂಡ ನಮ್ಮ ಆತ್ಮೀಯರಾಗಿರ್ತಕ್ಕಂತಹ ಕೊಡುಗೈದಾನಿ ಸದಾಶಿವ ಶೆಟ್ಟಿಯವರೇ ವಹಿಸಲಿಕ್ಕಿದ್ದಾರೆ. ಆದ ಕಾರಣ ನಾಳೆಯ ಕಾರ್ಯಕ್ರಮ ಕೂಡ ಒಂದು ಒಳ್ಳೆ ರೀತಿಯ ಕಾರ್ಯಕ್ರಮ. ನಾಳೆಯಿಂದ ಏಳು ತಾರೀಕು ಕೂಡ ಸಂಪೂರ್ಣ ಮಂಗಳೂರಿನ ದಕ್ಷಿಣ ಭಾಗದ ಉಡುಪಿ, ಅದೇ ರೀತಿಯಲ್ಲಿ ಮಡಿಕೇರಿಯ ಎಲ್ಲಾ ಜನರು ಕೂಡ ನಮ್ಮೊಂದಿಗೆ ಇದ್ದು ಈ ಕಾರ್ಯಕ್ರಮವನ್ನು ಒಳ್ಳೆ ರೀತಿ ಯಶಸ್ವಿ ಮಾಡಿಕೊಡಬೇಕಾಗಿ ಮಧೂರು ಕ್ಷೇತ್ರದ ಕಮಿಟಿಯ ಪರವಾಗಿ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಲ್ಲಿ ಕ್ಷೇತ್ರದ ನವೀಕರಣ ಕಾಮಗಾರಿ ಇದೀಗ ಸುಮಾರು ಇಪ್ಪತ್ತ ನಾಲ್ಕು ಕೋಟಿ ವೆಚ್ಚದಲ್ಲಿ ಶುರುವಾಯಿತು ಅಂತ ಹೇಳುದು. ಆದರೆ ಹದಿಮೂರು ವರ್ಷದ ಹಿಂದೆ ಉಳಿಯಪ್ಪಾಡಿಯ ಯಜಮಾನರಾಗಿರ್ತಕ್ಕಂತಹ ಯು ಟಿ ಆಳ್ವರ ನೇತೃತ್ವದಲ್ಲಿ ಈ ದೇವಸ್ಥಾನದ ಕಾರ್ಯಕ್ರಮ ಶುರುವಾಗಿದೆ. ಕಡಿಮೆಯಲ್ಲಿ ಒಂದು ಮೂವತ್ತೈದು ವರ್ಷದಿಂದ ಎಲ್ಲರೂ ಕೂಡ ಒಂದು ನೆನೆಸಿದಂಥ ಕಾರ್ಯಕ್ರಮ, ಮಧೂರಿನಲ್ಲಿ ಒಂದು ಬ್ರಹ್ಮಕಲಶ ಆಗಬೇಕು, ನಮ್ಮ ಕಣ್ಣೆದುರಿನಲ್ಲಿ ಅದನ್ನು ನೋಡಬೇಕಂತೇಳಿ. ಅದಕ್ಕೆ ಮೊದಲಾಗಿ ಇದರ ಚುಕ್ಕಾಣಿಯನ್ನು ಹಿಡಿದವರು ದಿವಂಗತ ಯು ಟಿ ಆಳ್ವರವರು. ಅವರು ನಮ್ಮನ್ನೆಲ್ಲ ಬಿಟ್ಟು ಈಗ ನಮ್ಮೊಟ್ಟಿಗಿಲ್ಲ, ಆದರೂ ಕೂಡ ಅವರ ಹಿಂದಿನ ಮಾರ್ಗದರ್ಶನದ ಮುಖಾಂತರ ನಾವೀಗ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಆ ಯು ಟಿ ಆಳ್ವರನ್ನು ಕೂಡ ನಾವು ಆ ಸಭಾ ಭವನದ ಹೆಸರನ್ನು ಕೂಡ, ಅಲ್ಲಿ ಮಾಡ್ತಕ್ಕಂಥ ಸಾಂಸ್ಕೃತಿಕ ಕಲಾ ವೇದಿಕೆ ಹೆಸರನ್ನು ಕೂಡ ನಾವು ದೊಡ್ಡ ವೇದಿಕೆ ಹೆಸರನ್ನು ಕೂಡ ಯು ಟಿ ಆಳ್ವರ ಹೆಸರಿನಲ್ಲಿ, ಉಳಿಯಪ್ಪಾಡಿ ತಾರನಾಥ್ ಆಳ್ವವರ ಹೆಸರಿನಲ್ಲಿ ಕೂಡ ನಾವು ಆ ಕಾರ್ಯಕ್ರಮವನ್ನು ಕೂಡ ಮಾಡ್ಲಿಕ್ಕಿದ್ದೇವೆ. ಉಳಿದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿವೆ, ಅದರ ಬಗ್ಗೆ ನಮ್ಮ ಕಾರ್ಯದರ್ಶಿಗಳು ಮುಂದೆ ಹೇಳಲಿಕ್ಕಿದ್ದಾರೆ. ಆದರೆ ನಿಮ್ಮೆಲ್ಲರ ಮಾಧ್ಯಮ ಬಂಧುಗಳ ಸಂಪೂರ್ಣ ಸಹಕಾರ ಕೂಡ ನಮಗೆ ಹದಿಮೂರು ದಿವಸದ ಕರ್ನಾಟಕ ಆಗಿರಲಿ Kerala ಆಗಿರಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ನೀವು ಕೂಡ ನಮ್ಮೊಟ್ಟಿಗೆ ಜೋಡಿಸಿ ಕಾರ್ಯಕ್ರಮವನ್ನು ವಿಜಯಗೊಳಿಸಬೇಕಾಗಿ ನಿಮ್ಮಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ. ಮುಂದೆ ಸಾಂಸ್ಕೃತಿಕ ಕಾರ್ಯಕ್ರಮದ ಬಗ್ಗೆ ನಮ್ಮ ಕಾರ್ಯದರ್ಶಿಗಳು ಹೇಳಲಿಕ್ಕಿದ್ದಾರೆ.
ಮಾಧ್ಯಮ ಮಿತ್ರರಿಗೆ ವಂದನೆಗಳು. ಸಾಂಸ್ಕೃತಿಕ ಸಮಿತಿಯ ಸಹ ಸಂಚಾಲಕ ರಾಜೇಶ್ ಮಾಸ್ಟರ್ ಅಗಲ್ಪಾಡಿ ನನ್ನ ಹೆಸರು. ಮಧೂರು ಬ್ರಹ್ಮಕಲಶದ ಇತಿಹಾಸದಲ್ಲಿಯೇ ಇತಿಹಾಸದ ಪುಟವನ್ನು ಸೇರುವಂತಹ ಸನ್ನಿವೇಶ ನಾಳೆಯಿಂದ ಆರಂಭಗೊಳ್ಳಲಿದೆ. ಒಟ್ಟು ನಾಲ್ಕು ವೇದಿಕೆಗಳು, ಪ್ರಧಾನ ವೇದಿಕೆ, ವೇದಿಕೆ ಒಂದು ಮತ್ತು ಎರಡು, ಮೂರು, ನಾಲ್ಕು. ಮೂರನೇ ವೇದಿಕೆ ಅಂತ ಹೇಳಿದ್ರೆ ಯಕ್ಷಗಾನ ಮಾತ್ರ. ಒಂದನೇ ವೇದಿಕೆಯಲ್ಲಿ ಧಾರ್ಮಿಕ ಸಭೆ ಮತ್ತು ಬಾಕಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಎರಡನೇ ವೇದಿಕೆಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಅದೇ ರೀತಿ ನಾಲ್ಕನೇ ವೇದಿಕೆಗಳ ವೇದಿಕೆಯಲ್ಲಿ ಒಟ್ಟು ಐನೂರ ನಲವತ್ತ ಮೂರು ತಂಡದಿಂದ ಇಪ್ಪತ್ನಾಲ್ಕು ಗಂಟೆಗಳು ಗಂಟೆಗಳ ಕಾಲ ಭಜನೆ ನಡೀಲಿಕ್ಕೆ ಇದೆ. ಹೇರಂಬ ಅಂತ ಹೇಳುವ ವೇದಿಕೆ ಅದು ನಾಲ್ಕನೇ ವೇದಿಕೆ. ಐನೂರ ನಲವತ್ತ ಮೂರು ಒಟ್ಟು ತಂಡಗಳಿದೆ ಭಜನೆಗೆ. ಇಪ್ಪತ್ನಾಲ್ಕು ಗಂಟೆಗಳು ಸಹ ಭಜನೆ ನಡೀಲಿಕ್ಕಿದೆ. ಮೂವತ್ತೈದು ಕುಣಿತ ಭಜನೆ ತಂಡಗಳು ಇದೆ. ಅದೇ ರೀತಿ ನಮಗೆ ವಿವಿಧ, ಅದು ಯಕ್ಷಗಾನ ಇರ್ಬೋದು, ನೃತ್ಯ ಇರ್ಬೋದು, ಯೋಗ ಇರ್ಬೋದು, ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭರತನಾಟ್ಯ ಇರ್ಬೋದು, ಒಟ್ಟು ಮುನ್ನೂರ ನಲವತ್ತೈದು ಹೆಚ್ಚಿಗಿಂತ ತಂಡಗಳು ಬಂದು ನಮಗೆ ಕಲಾ ಕಲಾವಿದರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಿಮ್ಮ ಮಾಧ್ಯಮ ಮಿತ್ರರಿಂದ ಹೆಚ್ಚಿನ ಪ್ರಚಾರ ಅಗತ್ಯ. ಎಲ್ಲ ದೇಶ, ಈಗ ಸಿಂಗಾಪುರ, ಈಗ ಒಂದು ಚೆನ್ನೈ ಇರ್ಬೋದು, Kerala ಮತ್ತು ವಿವಿಧ ರಾಜ್ಯಗಳಿಂದ ಕಲಾವಿದರು ಬರಲಿಕ್ಕಿದ್ದಾರೆ. ಹಾಗೂ ನಾಲ್ಕು ವೇದಿಕೆಗಳಲ್ಲಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಎಲ್ಲ ವಿಧ ಸಹಕಾರವನ್ನು ಕೋರ್ತಾ ಇದ್ದೇವೆ.
ನಾವು ಕಾಸರಗೋಡಿನಲ್ಲಿ ಇಳಿದ್ರೆ ಡೈರೆಕ್ಟ್ ಆಗಿ ಬಸ್ಸು ಒಂದು ಹತ್ತು ಮಿನಿಟಿಗೆ ಒಂದು ಬಸ್ ಇದೆ. ಆದರೆ ಬಸ್ ನಿಲ್ಲುವ ಸ್ಥಳದಿಂದ ಕೆಳಗಡೆಗೆ ಬಸ್ ಮೇಲೆ ನಿಲ್ತೇವೆ, ಉಳಿಯತಡ್ಕ ಜಂಕ್ಷನ್ ನಿಲ್ಲಿಸ್ತೇವೆ. ಅಲ್ಲಿಂದ ಕೆಳಗಡೆ ಹೋಗ್ಲಿಕ್ಕೆ ಬೇಕಾದಂತಹ ವಾಹನದ ವ್ಯವಸ್ಥೆಯನ್ನು ಮಾಡಿದೆ. ಮತ್ತೆ ಎಲ್ಲ ಗೆಸ್ಟ್ನವರು ವಿ ಐ ಪಿ ಅಂತ ಹೇಳಿ ಮತ್ತು ವಾಲಂಟಿಯರ್ಸ್ ಮತ್ತು ಕೆಲವರಿಗೆ ನಾವು ಪಾಸ್ ಕೊಟ್ಟಿದ್ದೇವೆ. ಕೆಲವು ಗಾಡಿಗಳಿಗೆ ನೇರವಾಗಿ ಒಳಗೆ ಬರಲಿಕ್ಕೆ ಬೇಕಾದಂತ ಎಲ್ಲ ಪಾಸಿನ ವ್ಯವಸ್ಥೆಯನ್ನು ದೇವಸ್ಥಾನದ ಮುಖಾಂತರ ಮಾಡಿದೆ. ಮತ್ತೆ ಗೆಸ್ಟ್ನವರಿಗೆ ಬೇರೆ ಉಂಟು ಪಾಸು, ಅವರಿಗೆ ಅವರ ಕೈಯಲ್ಲಿ ನಾವು ಕೊಡ್ತೇವೆ ಅವರಿಗೆ ಕಳೆದು.
ಮಾಧ್ಯಮ ಮಿತ್ರದವರಿಗೆ
ಎಸ್, ಉಳಿಯತಡ್ಕ ಜಂಕ್ಷನ್ ನಿಲ್ಲಬೇಕು. ಅದೇ ರೀತಿ ಮಾಧ್ಯಮ ಪ್ರವರ್ತಕರಿಗೆ ಎಲ್ಲರಿಗೂ ಕೂಡ ಬೇರೆ ಪಾಸ್ ಕೊಡ್ತೇವೆ ನಾವು. ಅವರಿಗೆ ನೇರವಾಗಿ ಗಾಡಿ ತಗೊಂಡು ಒಳಗಡೆ ಬರ್ಬೋದು. ಟ್ರೈನ್ ಕಾಸರಗೋಡು ಜಂಕ್ಷನ್, ಕಾಸರಗೋಡಿಂದ ಡೈರೆಕ್ಟ್ ಆಗಿ ಎಲ್ಲಿ ಇಳಿದ್ರು ಕೂಡ ನೇರವಾಗಿ ಮಧುರಿಗೆ ಬಸ್ ಇದೆ, ಟ್ರೈನ್ ಅಲ್ಲಿ ಬಂದ್ರು ಕೂಡ. ಆದ್ರೆ ಮಾಧ್ಯಮ ಪ್ರವರ್ತಕರಿಗೆ ಕೂಡ ನಿಮಗೆ ಸ್ಪೆಷಲ್ ಆಗಿ ನಾವು ಪಾಸ್ ಅನ್ನು ಅಲ್ಲಿ ಅಲೋಡ್ ಮಾಡ್ತಾ ಇದ್ದೇವೆ. ನಿಮ್ಮ ಬರುವವರೆಲ್ಲರಿಗೂ ಕೂಡ ನಿಮ್ಮ ಇದು ಗಾಡಿ ನಂಬರ್ ಕೊಟ್ಟರೆ ನಮ್ಮ ಪಾಸನ್ನು ನಾವು ಮೊದಲಿಗೆ ನಾವು ಹೇಳಿರ್ತೇವೆ, ನೀವು ಅದನ್ನು ಪಡ್ಕೊಳ್ಬಹುದು. ಅದ್ರ ವ್ಯವಸ್ಥೆ ನಾಳೆ ಸುಮನ್ ತಲ್ವಾರ್
ಸುಮಂತ್
ಅಲ್ಲ, ಸುರೇಶ್ ಗೋಪಿ ಪಾರ್ಲಿಮೆಂಟ್ನಲ್ಲಿ ಸೆಷನ್ ನಡೀತಾ ಇದೆ, ಅದನ್ನ ಎಲ್ಲ ಕೇಂದ್ರ ಮಂತ್ರಿಗಳು ಕೂಡ ಅಲ್ಲಿರಬೇಕು, ಎಂ ಪಿಗಳು ಮತ್ತು ಕೇಂದ್ರ ಮಂತ್ರಿಗಳು.
ಅವರು ಮುಂದಿನ ದಿನಗಳಲ್ಲಿ ಬರ್ತಾರೆ.
ಬಟ್ ಇದ್ದಾರೆ ಅವರು, ಇನ್ನೊಂದು ದಿವಸ ಇದ್ದಾರೆ ಕಾರ್ಯಕ್ರಮದಲ್ಲಿ
ಉಂಟು, ಉಣ್ಣಿ ಉಣ್ಣಿತಾನೆ ಇದೆ.
ಇದ್ದಾರಲ್ಲ, ಎಲ್ಲರನ್ನ ಹಾಕಿದೆ, ಯಾರನ್ನು ಕೂಡ ಬಿಡ್ಲಿಲ್ಲ ಅದರಲ್ಲಿ, ಎಲ್ಲರಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಆಗಿಲ್ಲ.
ಇಲ್ಲ ಇಲ್ಲ,
ಒಂದು ಬ್ರಹ್ಮಲಕ್ಷ ಸಮಿತಿ ಅಂತ ಹೇಳಿ ಮಾಡಿದೆ.
ಈಗ
ಆ ಇದೆಲ್ಲ ಇದರ ಕಾರ್ಯಕ್ರಮಗಳನ್ನೆಲ್ಲ ನೋಡುದು, ಜೋಡಣೆ ಮಾಡುದು, ಅದರ ವ್ಯವಸ್ಥೆ ಬಗ್ಗೆ ಎಲ್ಲ ನೋಡುದು ಬ್ರಹ್ಮಕಲಶ ಸಮಿತಿ ಎಲ್ಲ.
ಈಗ ಅಷ್ಟು ಕಾಮಗಾರಿ ನಡೆದದ್ದು ಭಕ್ತರ ಸಹಕಾರದಿಂದ.
ಎಲ್ಲ ಭಕ್ತರ ಸಹಕಾರ ದೇವಸ್ಥಾನದಿಂದ.
ಅಂದ್ರೆ ಇಪ್ಪತ್ನಾಲ್ಕು ಕೋಟಿ ಕೂಡ ಖರ್ಚು ಬಂದದ್ದು ಎಲ್ಲರೂ ಕೂಡ ಎಲ್ಲ ಎಲ್ಲೆಲ್ಲ ಹಲವು ಭಾಗದಿಂದ ಕೊಟ್ಟಂತಹ ಭಕ್ತರ ಧನದಿಂದ.
ದೇವಸ್ಥಾನ ಸ್ವಲ್ಪ ಮಾತ್ರ, ಬಾಕಿ ಎಲ್ಲ ಕೊಡುಗೈ ದಾನಿಗಳು, ಬಾಕಿ ಇದ್ದ ಭಕ್ತ ಜನ
ಈಗ ಸರ್ಕಾರದ ಕಡೆಯಿಂದ ಯಾವ ಮಿನಿಸ್ಟರ್ ಬರ್ತಾ ಇದ್ದಾರೆ ಅಲ್ಲಿ?
ಯಾವ ಸರ್ಕಾರ
ಕೇರಳದಿಂದ
kerala ಸರ್ಕಾರ,
ನಿರ್ಮಲಾ ನಿರ್ಮಲಾ ಸೀತಾರಾಮನ್
ಬರ್ತಾ ಇದ್ದಾರೆ,
ಕೇಂದ್ರದಿಂದ, ಕೇರಳದಿಂದ
ಅಲ್ಲ, kerala.
ಕೇರಳದಿಂದ ಬರ್ತಾ ಇದ್ದಾರೆ. ನೋಟಿಸಲ್ಲಿ ಹಾಕಿ
ದೇವಸ್ವಂ ಬೋರ್ಡ್ ಮಂತ್ರಿ ಅವರಿದ್ದಾರೆ,
ದೇವಸ್ಥಾನ ಮಿನಿಸ್ಟರ್ ಇದ್ದಾರೆ.
ಮೂರ್ನಾಲ್ಕು ಮಿನಿಸ್ಟರ್ಸ್.
ಇದ್ದಾರೆ
ಕರ್ನಾ ಕರ್ನಾಟಕ ರಾಮಲಿಂಗಾರೆಡ್ಡಿ ಕೂಡ.
ಅವ್ರು ರಾಮಲಿಂಗಾರೆಡ್ಡಿ ಬರ್ತಾರೆ, ಡಿ ಕೆ ಶಿವಕುಮಾರ್ ಸಾಹೇಬರು ಬರ್ತಾರೆ.
ಹೌದು,
ಎಲ್ಲರಿದ್ದಾರೆ.
ಕಾವೇರಿ
ಅಂದ್ರೆ ಎಲ್ಲರನ್ನು ಕೂಡ ಇದರಲ್ಲಿ ಯಾವುದೇ ರೀತಿಯ ಬೇರೆ ಇದು ಮಾಡಲಿಲ್ಲ, ಎಲ್ಲರನ್ನು ಕೂಡ ನಾವು ಕರೆದಿದ್ದೇವೆ. ಯಾಕಂತ ಹೇಳಿದ್ರೆ ಇದು ಇದರಲ್ಲಿ ಯಾವುದೇ ರೀತಿಯ ಭೇದ ಭಾವ ಇಲ್ಲ.
ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಮೂವತ್ತೊಂದನೇ ತಾರೀಕು ಬರ್ತಾರೆ.
ಇದರಲ್ಲಿ ಉದಾರ ದಾನಿಗಳಂತ ಹೇಳಿದ್ರೆ ದೊಡ್ಡ ದೊಡ್ಡ ಈಗ ನಮಗೆ ಯಾವುದೇ ಒಂದು ಕಾರ್ಯಕ್ರಮ ದಾನಿಗಳ ನೆರವು ಬೇಕಾಗ್ತದೆ. ಅದರಲ್ಲಿ ಒಂದನೇದಾಗಿ ನಮಗೆ ಇಲ್ಲಿ ದಾನ ಮಾಡಿದವರದು ಒಂದು ಸದಾಶಿವ ಶೆಟ್ಟಿ ಕೋಲೂರು ಕನ್ಯಾನ, ಅದೇ ರೀತಿ K K Shetty Mundapalla, Mahabaleshwara Bhat Edakkana, doctor B S Rao, Shri Shashikiran Shetty Vitla, Ishwar Bhat, Shri T Shyam Bhat, Shri Ravindra Alva Kotikunja, ಧರ್ಮಾಧಿಕಾರಿ ವೀರೇಂದ್ರ ಹೆಗಡೆಯವರು, ಅದೇ ರೀತಿಯಲ್ಲಿ ಬಿ ಕೆ ಮಧೂರ್, ಇವೆಲ್ಲ ದೊಡ್ಡ ದೊಡ್ಡ ರೀತಿಯಲ್ಲಿ ನಮಗೆ ಸಹಾಯ ಮಾಡಿದ್ದಾರೆ, ಒಳ್ಳೆ ರೀತಿಯ ಸಹಾಯ ಮಾಡಿದ್ದಾರೆ. ಅಂತವರ ಸಹಾಯದಿಂದ ನಮಗೆ ಈ ಒಂದು ಕಾರ್ಯಕ್ರಮವನ್ನು ಧೈರ್ಯದಿಂದ ನಮಗೆ ಮಾಡಲಿಕ್ಕೆ ಸಾಧ್ಯವಾಗಿದೆ. kerala ಸರ್ಕಾರದ ಅನುದಾನ ಉಂಟು, ಆದರೆ ಎಷ್ಟು ಅಂತೇಳಿ ಅಮೌಂಟು ಅದರದ್ದು ಸರ್ಕಾರದ, ಅದು ಎಲ್ಲಿ ಯಾವ ಸರ್ಕಾರ ಆದರೂ ಕೂಡ, ಕರ್ನಾಟಕ ಆದರೂ kerala ಆದರೂ ಅವರು ಬರುವ ಸಂಖ್ಯೆ ಅದು ನಂತರ ಹೇಳ್ತಾರೆ ಅವರು ಎಷ್ಟು ಅಂತ ಹೇಳಿದ್ರೆ, ಮೊದಲಿಗೆ ಹೇಳೋದಿಲ್ಲ. ಅದು ಎಂಡೋಮೆಂಟ್ ಅಲ್ಲ, ಈಗ ದೇವಸ್ಥಾನ ಬೋರ್ಡ್ನಿಂದ ಬರಬೇಕಾದ್ರೆ ಅದರದಂತ ಪ್ರೋಟೋಕಾಲ್ ಇದೆ, ಆದರೆ ಕೊಡ್ತಾರೆ ಕೊಡ್ತಾರೆ.
ಈಗ ಮಹಾದ್ವಾರ ರಾಜ ಮಹಾದ್ವಾರ ಮತ್ತೆ ರಾಜಗೋಪುರ ಮತ್ತೆ ರಾಜಾಂಗಣ
ಸಾಕಷ್ಟು ಭಕ್ತರ ಒಂದು
ಹಾ, ನಾಳೆ ಮೂರು ಕೂಡ ನಾಳೆ ಅದು ಅಂದ್ರೆ ಅದರ ಎಲ್ಲದನ್ನು ನಾಳೆ ನಾಳೆ ಆಗುವ ಎಲ್ಲ ಕಾರ್ಯಕ್ರಮ ಮತ್ತು ಅದರ ಹಣವನ್ನು ಭರಿಸಿದ್ದು ಸದಾಶಿವ ಶೆಟ್ಟಿ ಕನ್ಯಾನವರ ನೇತೃತ್ವದಲ್ಲಿ, ಮತ್ತೆ ಅವರ ಪೂರ್ಣ ಅದಕ್ಕೆ ಸಹಾಯ ಮಾಡಿದ ಅವರೇ, ಅವರಿಂದ ನಿರ್ಮಾಣವಾದದ್ದು.
ಅದು ನಾಳೆನಾ?
ಸರ್, ಸಾಕಷ್ಟು ಭಕ್ತರ ಒಂದು ಕಲ್ಪನೆ ಇದೆ. ಈಗ ಅಲ್ಲಿ ಬ್ರಹ್ಮಕಲಶ ಅಲ್ಲ ಪ್ರಧಾನ, ಈಗ ಇಬ್ರು ತಂತ್ರಿಗಳು ಸೇರಿ ಮಾಡ್ತಾರೆ, ಶಿವಪ್ರಸಾದ್ ತಂತ್ರಿ ಮತ್ತೆ ನೀವು. ಈಗ ಬ್ರಹ್ಮಕಲಶವನ್ನು ಪ್ರಧಾನವಾಗಿ ಯಾರು ಮಾಡ್ತಾರೆ?
ದೇರೆಬೈಲ್
ಮದನಂದೇಶ್ವರ ವಿಗ್ರಹದ ಬ್ರಹ್ಮಕಲಶ ಮಾಡ್ತಾ ಇರೋದು ಡಾಕ್ಟರ್ ಶಿವಪ್ರಸಾದ್, ಮತ್ತು ಮೂಡಪ್ಪ ಸೇವೆದು ವಿಷ್ಣು ಅಸ್ತ್ರ ಉಳಿತಾಯ ಹೊಂದಾಣಿಕೆಯಲ್ಲಿ ತುಂಬ ಇದರಲ್ಲಿ ಮಾಡ್ತಾ ಇದ್ದಾರೆ.
ಹೊಂದಾಣಿಕೆಯಲ್ಲಿ
ಅದರಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಇಲ್ಲ.
ಯಾವುದೇ ಅದೇ ನಾನು ಹೇಳಿದಾಗ ವಿಘ್ನಕರ್ತರು ಅವನೇ, ವಿಘ್ನ ನಿವಾರಕನು ಅವನೇ, ಎಲ್ಲರನ್ನು ಪರೀಕ್ಷೆ ಮಾಡ್ತಾನೆ ಅವ.
ಇಲ್ಲ, ಅದು ಗೊಂದಲ ಈಗ ನಿವಾರಣೆ ಆಗಿದೆ. ಹಾಂ,
ಕೆಲವು ಗೊಂದಲಗಳು ಬರುದು ದೇವಸ್ಥಾನದ ಒಳಗಡೆ ಅಂತ ಅಭಿಪ್ರಾಯ ಏನೂ ಇರಲಿಲ್ಲ. ಒಳಗಡೆ ಒಮ್ಮೊಮ್ಮೆ ಬರ್ತದೆ, ಅದನ್ನು ಕೂಡ ಸರಿ ಮಾಡಿಕೊಂಡು ಹೋಗುದೇ ನಾವು ಎಲ್ಲರೂ ಇರುವುದು ಅದಕ್ಕೆ.
ಈಗ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ನಾವು ಖರ್ಚು ವೆಚ್ಚಗಳಾದರೂ ಕೂಡ ಕರಸೇವಕರದ್ದು ಒಂದು ಹತ್ತು ಕೋಟಿ ರೂಪಾಯಿ ಶ್ರಮದಾನ ಖಂಡಿತ ಇದರಲ್ಲಿ ಸೇರಿಸಲೇಬೇಕು. ಅದನ್ನು ನಮಗೆ ಮರೀಲಿಕ್ಕೆ ಸಾಧ್ಯ ಇಲ್ಲ. ಈಗ ದಾನಿಗಳ ಹೆಸರು ನಾವು ಹೇಳುದಿದ್ರು ಕೂಡ ಅದರ ಹಿಂದೆ ಅವರ ಶ್ರಮ ಕೂಡ ಇದೆ.
ಮೊನ್ನೆ ಒಂದೇ ದಿವಸ ಆದಿತ್ಯವಾರದ ಒಂದೇ ದಿವಸ ಮೂರು ಸಾವಿರ ಸ್ವಯಂ ಸೇವಕರಿದ್ರು. ಎಲ್ಲ ಏರಿಯಾದಿಂದ ಮೂರು ಸಾವಿರದ ಸ್ವಯಂ ಸೇವಕರು. ನಾವು ಎರಡೂವರೆ ಸಾವಿರದ ಅನ್ನದ ವ್ಯವಸ್ಥೆ ಮಾಡಿದೆವು. ಆದರೆ ಮೂರು ಸಾವಿರದ ಮೂರುವರೆ ಸಾವಿರದ ಹತ್ರ ಜನ ಒಂದು ಎಲ್ಲ ಸ್ವಯಂ ಸೇವಕರು ಕೆಲಸ ಮಾಡಿದ್ರು. ಈಗಲೂ ಕೂಡ ಕಾರ್ಯಕರ್ತರು ಸ್ವಯಂ ಸೇವಕರು ಕೆಲಸ ಮಾಡ್ತಾ ಇದ್ದಾರೆ.
ಹಾಗೆ ಕರಸೇವಕರ ಕರಸೇವಕರ ಬ್ರಹ್ಮಕಲಶ ಅಂತ ಹೇಳಿದ್ರೆ ಅವರ ಬೆವರನೆಯಲ್ಲಿ
ಹೇಗೆ
ಆ ವ್ಯವಸ್ಥೆ
ಎಲ್ಲ ಉಪಹಾರ ಎಲ್ಲ
ಎಲ್ಲ ಇದೆ, ಎಲ್ಲ ಇದೆ.
ಇಪ್ಪತ್ನಾ ಇಪ್ಪತ್ನಾಲ್ಕು ಗಂಟೆ ಅಲ್ಲಿ ಗಣಪನ ಮುಂದೆ ಮುಂದೆ ಮುಂಭಾಗದಲ್ಲಿ ಹಸಿವಿನಲ್ಲಿ ಇರಲಿಕ್ಕೆ ಇಲ್ಲ.
ನೀವು ಯಾವ
ಯಾವ ಸಮಯಕ್ಕೆ ಬಂದು ಯಾವ ಆಹಾರವನ್ನು ಕೂಡ ನಾವು ಸೇವಿಸಬಹುದು.
ಬೆಳಿಗ್ಗೆ ಉಪಹಾರ, ಮಧ್ಯಾಹ್ನ ಊಟ, ಸಾಯಂಕಾಲ ಉಪಹಾರ.
ಮತ್ತೆ ಎರಡು ಭಾಗದಿಂದಾಗಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದೆ. ಒಂದು ಬದಿಯಡ್ಕ ಭಾಗದಿಂದ ಬರುವವರು ಅದರ ಮುಂಚೆ ಸಿಗ್ತದೆ ಒಂದು ಬ್ರಿಡ್ಜಿನ ಹತ್ರ. ಅದರಿಂದ ಕೆಳಗೆ ಬರುವವರು ಬಿಡಿಕಟ್ಟೆಯ ಎಡಭಾಗದಲ್ಲಿ ಸಾಧಾರಣ ಒಂದು ಐವತ್ತೈದು ಎಕರೆ ಸ್ಥಳವನ್ನು ಕೇವಲ ಪಾರ್ಕಿಂಗ್ಗೆ ಮಾತ್ರ ಇಟ್ಟಿದೆ.
ಸರಿ, ನೀವು ಸಹನೆಯಿಂದ ಇಷ್ಟೊತ್ತು ಕಾದದಕ್ಕೆ ಕ್ಷೇತ್ರದ ವತಿಯಿಂದ ನಿಮಗೆಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.